ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ಕೋತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ ಅಂತ. ನೋಡ್ರಿ, ಬೆಳಗ್ಗೆ ನಾನು 10:30 ಆಗೈತಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಅಡುಗೆ ಕೆಲಸ ಅಂತ ಎಲ್ಲ ಆಗೈತ್ರಿ. ಆಮೇಲೆ ಬಟ್ಟೆ ಒಗ್ದೀನಿ, ಬಾಂಡೆ ಇಟ್ಟು ತಿಕ್ಬೇಕ್ರಿ, ಬರೀ ಬಾಂಡೆ ಕಸ ಹುಡುಕ್ಬೇಕು. ಮತ್ತು ಅವರೆಲ್ಲರೂ ಆಯ್ನೂ ಊರಿಂದ ಬಂದಾಳ್ರಿ, ಮಾಮನೂ ಆಮೇಲೆ ರಾಯಣ ಎಲ್ಲರೂ ದೌಂತಿಗೆ ಹೋಗ್ಯಾರ್ರಿ. ಅವರು ರಾಯಣ ಸ್ಕೂಲ್ಗೆ ಹೋಗ್ಯಾನ್ರಿ, ದೌಂತಿಗೆ ಹೋಗ್ಯಾನಲ್ಲತ್ತೀನಿ ನಾನು. ಯಾಕಂದ್ರೆ ಅವ್ರ ಪಾಪ ಹೋಗ್ಯಾರಲ್ರಿ, ಅದ್ರಾಗೆ ನಾನು ರಾಯಣ್ಣ ಹೋಗ್ಯಾನ ಅನ್ನತ್ತೀನಿ. ರಾಯಣ ಸ್ಕೂಲ್ಗೆ ಹೋಗ್ಯಾನ್ರಿ ಇವತ್ತು ಜಲ್ದಿ ಅದ್ರಿ ಅವಂದು. ಹೋಗಿ ಈಗ ಬರ್ತಾನೆ ರೀ 12ಕ್ಕೆ ಅವ. ಮತ್ತು ಆಯ್ನು ಬಂದಾಳಲ್ರಿ, ನಿನ್ನೆ ರಾತ್ರಿ ಬಂದಾಳ್ರಿ ಆಯಿ. ಯಾಕಂದ್ರೆ ಆಯಿ ಒಂದು ಸ್ವಲ್ಪ ಆರಾಮಿಲ್ರಿ, ಅದಕ್ಕೆಲ್ಲ ಬಂದಾಳ. ಮೊನ್ನೆ ಆರಾಮ್ ತಪ್ಪಿತ್ತು, ಬಂದು ಮಾಡಿ ತೋರ್ಸ್ಕೊಂಡು ಹೋಗಿಳು. ಮತ್ತು ಅದು ಹುಷಾರಾಗಿಲ್ಲ ಅಂತ್ರಿ, ಅದ್ರ ಕಾಲಾಗೆ ಮತ್ತೆ ಇನ್ನೊಮ್ಮೆ ತೋರ್ಸ್ಕೊಂಡು ಹೋಗ್ಬೇಕಂತ ಬಂದಾಳ್ರಿ. ಅದಕ್ಕೆ ಆಯ್ನು ಹೊರಗೆ ಕಡೆ ದೇವ್ರ ಕೇಳಕ್ಕೆ ಹೋಗ್ಯಾಳ್ರಿ, ಏನ್ರಿ ಗಾಳಿ ತಾಗ್ಯದ ಅಂತೇಳಿ ಹೋಗ್ಯಾಳ್ರಿ. ಇವಾಗ ಶಾದು ಆಮೇಲೆ ನಮ್ಮ ಐಸು ರಚ್ಚು ಅವರೆಲ್ಲ ಊಟ ಮಾಡತ್ತಾರ್ರಿ. ರಚ್ಚುನು ಜಸ್ಟ್ ಇನ್ನ ಮಕ್ಕೊಂಡಿಟ್ರು, ನಾ ಬಟ್ಟೆ ಒಗ್ಯದ್ರಾಗ. ಇವಾಗ ಬಾಂಡೆ ಇಟ್ಟು ಗೋಳೆ ಮಾಡ್ಕೊಂಡು ತಿಕ್ಕೋತೀನಿ ರೀ, ಅವನು ಕಸ ಹುಡ್ಕೋತೀನಿ. ಬಟ್ಟೆ ಅಂತ ಆಗ್ಯಾವ, ಒಣಗ್ತಾವ ಅಂತೇಳಿ ಜಲ್ದಿ ಒಗ್ದು ಹಾಕೀನಿ ರೀ ಅವು, ಜಲ್ದಿ ಒಣಗ್ತಾವ ಅಂತೇಳಿ. ಅವರು ಕೂತು ಊಟ ಮಾಡತ್ತಾರೆ ಹೊರಗೆ. ನಾನು ಇವಾಗ ಎಲ್ಲ ಕೆಲಸ ಮಾಡ್ಬೇಕನ್ನತ್ತೀನಿ, ಅವ್ರು ಊಟ ಆಗಾನ. ಕಸ ತೊಡುತ್ತೀನಲ್ಲಿ ದೂಸ ಆರ್ತದ ಅಂತೇಳಿ ಹಂಗೆ ಒಂದು ಸ್ವಲ್ಪ ಬಿಟ್ಟೀನಿ ರೀ. ಅಡ್ಗೆ ಚಪಾತಿ ಶೇಂಗಾ ಸಾರು ಮಾಡೀನಿ ರೀ. ಆಮೇಲೆ ಒಂದು ಸ್ವಲ್ಪ ಗಟ್ಟಿ ಬ್ಯಾಳೆ ಮಾಡೀನಿ, ಅಲಸಂದಿ ಬ್ಯಾಳೆ ಇದ್ದು. ಅದಕ್ಕೆ ಅವ್ರಿಗೆ ಗಟ್ಟಿ ಅಂದ್ರೆ ಇಷ್ಟ ಅಲ್ರಿ, ಅದಕ್ಕೆಲ್ಲ ಗಟ್ಟಿ ಮಾಡ್ಕೊಟ್ಟೀನಿ ಅವ್ರಿಗೆ, ಕಟ್ಕೊಂಡು ಹೋಗ್ಯಾರ ಅವರು. ರಾಯಣ್ಣನು ಜಲ್ದಿ ಎದ್ದು ಮಾಡೀನಿ ರೀ ಅವನಿಗೆ, ಯಾಕಂದ್ರೆ ಟಿಫಿನ್ ಜಲ್ದಿ ಕಟ್ಬೇಕಲ್ರಿ. ಅದಕ್ಕೆಲ್ಲ ಚಪಾತಿ ಗಟ್ಟಿ ಬ್ಯಾಳೆ ಅವನಿಗೆ ಕಟ್ಟೀನಿ. ನಾವು ಶೇಂಗಾ ಸಾರ ಚಪಾತಿ ಮಾಡ್ಕೊಂಡೀವಿ ರೀ. ಅವ್ರ ಪಪ್ಪ ಹೋಗ್ಕೆರೆ ಬರೋ ಮತ್ತಿಗೆ ಅಲ್ಲಿ ಏನೋ ಬೋತೆ ಇದು ಇದ್ದಿರ್ಬೇಕ್ರಿ, ಅಂದ್ರೆ ಇದು ಅಲ್ಲಿ ಸುಲ್ಗೈ ಹೊಲ ಇದ್ದಿರ್ಬೇಕು, ಕಡ್ಲಿ ಹೊಲ. ಅದಕ್ಕೆ ಕಡ್ಲಿ ತೊಗೊಂಬಂದಾರ ನೋಡ್ರಿ. ಬಂದು ಮನೆಗೆ ಕೊಟ್ಟು ಮಾಡಿ ಹೋಗ್ಯಾರ ಅವರು. ಬುತ್ತಿ ಸಂಗಟೆ ಒಯ್ದಾರ, ಬರಕ ಇಟ್ಟು ತೊಗೊಂಬಂದಾರಿ. ಅರ್ಧ ಒಣಗ್ಯದ, ಅರ್ಧ ಹಸಿ ಅದ್ರಿ. ಅದ್ರಾಗ ಒಂದು ನಾಲ್ಕೈದು ಕಾಯಿ ಹಸಿ ಅವು, ಫುಲ್ ಎಲ್ಲ ಒಣಗ್ಯದ್ರಿ ಇವಾಗ. ಯಾಕಂದ್ರೆ ಇವಾಗ ಸ್ಟಾರ್ಟ್ ಆದಲ್ರಿ ಬ್ಯಾಸ್ಗೆ, ಅದಕ್ಕೆ ಕಡ್ಲಿ ಒಣಗ್ಯದ. ಈಗ ಕಡ್ಲಿ ರಾಶಿನೂ ಬರ್ತಾವ್ರಿ, ಎಷ್ಟು ಹಸಿ ಇರ್ತದ ಅಷ್ಟು ತೊಗೊಂಬಂದಾರ ಅವರು. ತಿನ್ನಕತ್ರ ಮನ್ಯಾಗ ಪಾರ್ಗಳ್ನು ತಿಂತಾವ ಅಂತೇಳಿ ತೊಗೊಂಬಂದಾರ. ನಾವು ತಿಂದಿಲ್ರಿ, ಅದಕ್ಕೆ ಅಟ್ಟೆ ಇಟ್ಟಿವಿನ, ಆಮೇಲೆ ತಿನ್ಬೇಕಂತೇಳಿ. ಇವು ಹುರಿ ಇದು ಕಡ್ದ ಕೆರೆ ಹುರಿಬೇಕ್ರಿ ಮಸ್ತಾಗಿ, ಭಾಳ ಮಸ್ತಾಗಿ ಆಗ್ತಾವ್ರಿ ಇವು ಅಂತೂ. ನಂಬಲ್ಲಿ ಇಲ್ಲೇ ಇಲ್ಲಿ ಇದು ಮಸೂತಿ ಬಲ್ಲಿ ಬೋರ್ ಹೊಡ್ಯಾತಾರ್ರಿ. ಸೊ ಅದರಿಂದ ಅಷ್ಟು ಸೌಂಡ್ ಅಲಾಗತ್ತದ ರೀ. ಬೋರ ಮಸೂತಿ ಬಲ್ಲಿ ಬೋರ್ ಇಲ್ಲ ಅಂತೇಳಿ ಬೋರ್ ಹೊಡ್ಯಾತಾರ್ರಿ. ಇಲ್ಲೇ ಬಾವಿ ಐತ್ರಿ, ಭಾವನ್ ಬಾವಿ ಅಂತೇಳಿ, ಅದ್ರ ಮಗ್ಲಾಗೆ ಬೋರ್ ಹೊಡ್ಯಾತಾರ್ರಿ ಅವರು. ಬರ್ರಿ ಇವಾಗ ಪಟ್ ಪಟ್ ಅಂತ ದೊಂತಿ ಮಾಡ್ಕೊತೀನಿ ನಾನು. ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಪಾವಾಡ್ ಹಚ್ಚಿದ್ರಿ ನಾನು ಒಂದು ಜರ, ಅದೇ ಹಣಿಬೇಕನ್ನತ್ತೀನಿ ರೀ. ಭಾಳ ದಿನ ಆಯ್ತು ಹಚ್ಚಿಟ್ಕೆರೆ ಅದು. ಸೊ ಟೈಮೇ ಸಿಕ್ಕಿಲ್ಲಲ್ರಿ. ಶಾಲ್ ಹೊಲ್ದ ಅದ್ರ ಕಲೆಗೆ ಅದು ಇದು ಆಗಿಲ್ಲ, ಅದ್ರ ಕಲೆಗೆ ಅದೆಷ್ಟು ಹಣಿತೀನಿ ರೀ. ಆಮೇಲೆ ಮೊನ್ನೆ ಒಂದು 4-5 ದಿನ ಐತ್ರಿ ನಾ ಜೋಳ ಹಸನ್ ಮಾಡಿಟ್ಟು, ಇನ್ನು ಡಬ್ಬಿ ನೋಡ್ರಿ ಅಲ್ಲೇ ಐತಿ. ಮಾಮ ಹೋಗಿ ಬೀಸ್ಕೊಂಡೇ ಬಂದಿಲ್ಲ. ಅದಕ್ಕೆ ಇವತ್ತು ತಾಯಿ ಮನ್ಯಾಗಳಲ್ರಿ, ನಾನೇ ಈಗ ಹೋಗಿ ಬೀಸ್ಕೊಂಬರ್ಬೇಕನ್ನತ್ತೀನಿ. ಏನಾಗ್ತದೇನು. ಬಂದು ನೋಡ್ರಿ ನಮ್ಮ ರಚ್ಚು. ಊಟ ಮಾಡ್ದಿ? ಆ ಯವ್ವ, ಹಾಯ್ ಮಾಡು.
ಆಕೇನು ಒಂದು ಸ್ವಲ್ಪ ಹಲ್ಲು ಹೊಂಟಾವ್ರಿ, ಅದಕ್ಕೆಲಾಗ ಮೈ ಬೆಚ್ಚಗಾಗ್ಯದ್ರಿ, ಉರಿ ಬಂದಾವ್ರಿ ಆಕೇನು. ಹಲ್ಲು ಹೊಂಟಾವ್ರಿ ದೌಡಿ ಹಲ್ಲ, ಅದಕ್ಕೆಲಾಗೆ ಒಂದು ಸ್ವಲ್ಪ ತಲೆ ಬೆಚ್ಚಗಾಗೈತ್ರಿ ಆಕಿದು. ಆಕಿ ಬತ್ತಂದ್ರೆ ಏನೂ ಆಗಂಗಿಲ್ಲ ರೀ, ಬರೇ ತಲೆ ಸುಡ್ತದ್ರಿ ಆಕಿ ಹಲ್ಲು ಹೊಂಟು ಅಂದ್ರೆ. ಬರ್ರಿ ಇವಾಗ ನಾನು ದೌಂತಿ ಮಾಡ್ಕೋತೀನಿ ಪಟ ಪಟ ಅಂತೇಳಿ, ಇನ್ನು ಅಟ್ಟಿದಟ್ಟೆ ಎಲ್ಲ. ಮತ್ತು ಈಗ ಆಯಿ ಬಂದ್ರೆ ಮತ್ತೆ ಬೈತಾಳೆ ಏನು ಮಾಡಿಲ್ಲ ಅಂತೇಳಿ, ಅದಕ್ಕೆಲ್ಲ ಹಿರಿ ಮಾಡ್ಕೋತೀನಿ ರೀ. ಅದಿಟ್ಟು ಮಾಡ್ಕೊಂಡು ಆಯಿ ಬರ್ನ ನಾನು ಆಯಿ ಊಟ ಮಾಡ್ತೀವಿ ರೀ. ನೋಡ್ರಿ ಫ್ರೆಂಡ್ಸ, ಜಸ್ಟ್ ಇನ್ನಾಗ ನಾನು ಬಾಂಡ್ಯ ಕಸ ಎಲ್ಲ ಮಾಡ್ದೆ ನೋಡ್ರಿ. ನೋಡ್ರಿ ಇಲ್ಲಿ ಬಾಂಡ್ಯ ಕಸ ಮಾಡ್ದೆ. ಆಯಂತ್ರು ಬರ್ಲಿಲ್ಲ ರೀ, ಜಸ್ಟ್ ಇನ್ನಾಗ ಬಂದರು. ಊಟ ಮಾಡ್ಬೇಕಂದಿದ್ದೇವೆ ನಾನು ಆಯಿ. ಅದಕ್ಕೆ ಬರ್ಲಾರ ಬಟ್ಟೆಗ ಎಲ್ಲ ದೌಂತಿ ಮಾಡ್ಕೊಂಡ್ರಿ ನಾನು. ಜಸ್ಟ್ ಇನ್ನಾಗ ಬಂದಾಳ. ಮತ್ತು ನಮ್ಮ ಮನೆಗೆ ಮತ್ತೊಬ್ರು ಬಂದಾರ, ಬೀಗರು ಬಂದಾರ ಇವತ್ತು. ಯಾರಂತ ನಿಮ್ಗೆ ಹೇಳ್ತೀನಿ ರೀ ನಾನು. ಅದಕ್ಕೆ ಈಗ ಚಾ ಮಾಡ್ಬೇಕ್ರಿ, ಒಂದು ಸ್ವಲ್ಪ ಅವ್ರಿಗೆ ಚಾ ಅಂತ ಮಾಡ್ಕೊಡ್ತೀನಿ ನಾನು. ಚಾ ಇದು ಮಾಡ್ಬೇಕ್ರಿ. ಹಾಲು ತರ್ಲಿಕ್ಕೆ ಕಳ್ಸೀನಿ, ಅವರು ಹಾಲು ಇಲ್ಲ ಅಂದ್ರತ್ತ, ಅದಕ್ಕೆಲ್ಲ ವಾಪಸ್ ಬಂದರು. ಮಾಮನೂ ಬಂದಾರ ಇವತ್ತು ಜಲ್ದಿನೇ, ಯಾಕಂದ್ರೆ ಕಬ್ಬ ಕಡ್ದು ಬಂದಾರತ್ರಿ, ಬರೀ ಗಾಡಿ ಹೇರ್ಯಾರತ್ತ, ಕಡ್ದಿಲ್ಲತ್ತ. ಎಲ್ಲರೂ ಸೂಟಿ ಮಾಡೋಣ, ಇವರು ಸೂಟಿ ಮಾಡ್ಕ್ಯಾರ ಬಂದಾರ್ರಿ. ಸೊ ಇಟ್ಟು ಬಾಂಡ್ಯ ಇದು ಮಾಡೋದ್ರಾಗ ಇನ್ನ ನೀರು ತರ್ಬೇಕ್ರಿ. ಮನ್ಯಾಗ ಒಂದು ಹನಿನೂ ನೀರಿಲ್ಲ ಇವತ್ತಂತ್ರು, ಯಾಕಂದ್ರೆ ಒಟ್ಟು ಸೊ ನೀರು ಒಂದು ಸ್ವಲ್ಪ ಭಾಳ ಅಂದ್ರೆ ಇದು ಬ್ಯಾರಲ್ ತುಂಬ ಹೊಲಸಾಗಿತ್ತು ರೀ, ಅಷ್ಟು ಹೊಲಸಾಗಿತ್ತು. ಅದ್ರ ಕಲೆಗೆ ಒಟ್ಟು ನೀರ ತೊಳೆದು ಮಾಡಿ ಚಲಿಟ್ಟಿದ್ರಿ ನಾನು. ಮಾಮ ಬಂದಾರಲ್ರಿ ಅವರು, ಇವಾಗ ಅವರು ನಾನು ಕೂಡಿಕೆರೆ ನೀರು ತರ್ಬೇಕ್ರಿ. ಇಲ್ಲವೇ ಬಾವಿ ಅದ ರೀ, ಇಲ್ಲೇ ಒಂದು ಸ್ವಲ್ಪ ಇಲ್ಲಿ ಮಸೂತಿ ಇದೆ ರೀ, ಈ ಕಲೆ ಅಲ್ಲಿ ಮಸೂತಿ ಬಲ್ ಬಾವಿ ಅದ, ಅಲ್ಲಿ ತರ್ಬೇಕ್ರಿ. ಬಾಂಡೆ ಎಲ್ಲ ತಿಕ್ಕಿನಿ, ಎಲ್ಲ ತೊಳೆದಿಟ್ಟಿನಿ ರೀ ನಾನು. ಇವಾಗ ಅವರು ಕರೆಯಾಗತ್ತಾರ್ರಿ ನೀರು ತರಂಬ ಅಂತೇಳಿ. ಬರ್ರಿ, ನಮ್ಮ ಮನೆಗೆ ಯಾರು ಬಂದಾರಂತೆ ತೋರಿಸ್ತೀನಿ ನಿಮಗೆ. ಕೂತಾರ್ರಿ ಅವರು, ಬಂದ್ಕೆರೆ ಮಾತು ಹೇಳ್ಕೊತು. ಯಾರು ಬಂದಾರಂತೇಳಿ ನೋಡಕತ್ತೀರಿ, ಬರ್ರಿ ನೀವೇ. ನೋಡ್ರಿ ಇಲ್ಲಿ ಯಾರು ಬಂದಾರ ಅಂತೇಳಿ. ಮಾಮನೂ ಕೊಡ ತೊಗೊಂಡೊತ್ತು ಮಾಡಿ ನಿಂತಾರ್ರಿ. ಯಾಕಂದ್ರೆ ಇವಾಗ ನೀರು ತರಕ್ಕೆ ಹೋಗ್ಬೇಕ್ರಿ ಅವರು ನಾನು ಕಲ್ತ್ಕೆರೆ. ಯಾಕಂದ್ರೆ ಒಬ್ರಿಗೆ ಅಲ್ಲಿ 8 ಕೊಡ ಬರಂಗಿಲ್ಲ ರೀ, ಒಂದು ಸ್ವಲ್ಪ ಗಾರೆಗೆ ಐತ್ರಿ ಬಾವಿ, ಅದಕ್ಕೆಲ್ಲ ಹೊತ್ಕೊಂಡು ತರ್ಬೇಕಲ್ರಿ. ಅದಕ್ಕೆ ನನಗೆ ಬಾ ಅನ್ನತ್ತಾರ ಅವರು. ನೋಡ್ರಿ ಯಾರು ಬಂದಾರ ಅಂತೇಳಿ. ನಮ್ಮ ಆಯಿ ನೋಡ್ರಿ, ನಮ್ಮ ಮಮ್ಮಿದು ಮಮ್ಮಿ ರೀ, ಅಂದ್ರೆ ನಮ್ಮ ಅಮ್ಮಮ್ಮ ರೀ. ಅವರು ನಮ್ಮ ಆಯಿ ಆಯಿ ಅಕ್ಕ ತಂಗಿಯರು ನೋಡ್ರಿ ಇಬ್ಬರು. ನಮ್ದು ಮಾಮಂದವ್ವ, ಆಮೇಲೆ ನಮ್ಮ ಅವ್ವಂದವ್ವ, ಅಕ್ಕ ತಂಗಿಯವ್ರಿ ಇಬ್ಬರು ಸೇಮ್ ಅವಳಿ ಜವಳಿನೇ ರೀ. ಸೊ ನಮ್ಮ ಆಯಿ ಒಂದು ಸ್ವಲ್ಪ ಮುಂದೆ ಹೊಂಟಾಳತ್ರಿ, ಹಾಗೆ ಈ ಆಯಿ ಒಂದು ಸ್ವಲ್ಪ ಹಿಂದೆ ಹೊಂಟಾಳತ್ರಿ. ಅದಕ್ಕೆ ನಮ್ಮ ಆಯಿ ದೊಡ್ಡಾಕಿ ರೀ, ನಮ್ಮ ಅವ್ವಂದವ್ವ ದೊಡ್ಡಾಕಿ ಒಂದು ಸ್ವಲ್ಪ. ಅವರು ಕಬ್ಬು ಕಡೆದು ಬಿಟ್ಟು ಬಂದಾರಿ ಗಾಡಿ ಹೇರ್ಕೆರೆ. ಇವಾಗ ಆಯಿನೂ ಬಂದಾಳ ಅಂತೇಳಿ ಅವ್ರಿನು ಇವಾಗ ನಾನು ಚಾ ಮಾಡ್ಬೇಕನ್ನತ್ತಿದ್ದ. ಆಯಿ ಹಂಕ ಇರ್ತೀನಿ ಹೋಗು ಅಂದರು. ಅದಕ್ಕೆಲ್ಲ ನಾನು ಅವರು ನೀರಿನ ನಡಿಗೆ ಹೋಗಿ ಬರೋನು, ಆಮೇಲೆ ಬಂದು ಚಾ ಮಾಡಕತ್ತಿ ಅಂತ ಹೇಳಿದ್ರು. ಸರ್ಪ್ರೈಸ್ ಕೊಟ್ಟಾಗೆ ಐತ್ರಿ. ನಾನು ನೀರು ತೊಗೊಂಡು ಬರತನ ಆಯಿ ಬಂದಿಳು. ಅದಕ್ಕೆಲ್ಲಗೆ ನನಗೆ ನಮ್ಮ ಆಯಿನೇ ಹಾಳೇನಿಲ್ಲ ಅನ್ಸುತ್ತಿತ್ತು ದೂರಿಂದು. ಮಾಮ ನೋಡ್ರಿ ನಡ್ದಾರ, ಬಾ ಜಲ್ದಿ ಅನ್ನಾಗತ್ತಿರ ಅವರು. ಬರ್ತೀನಿ ಅಂತ ಹೇಳ್ದ. ಸೊ ಇವ್ರಿಗೆ ಇಲ್ಲೇ ಬಿಟ್ಕೆರೆ ನಾನು ಇವಾಗ ನೀರು ತರಕ್ಕೆ ಹೋಗ್ತೀನಿ ರೀ, ಬಂದು ಚಾ ಮಾಡ್ಕೊಡ್ತೀನಿ ರೀ ಇವ್ರಿಗೆ. ನಮ್ಮ ರಾಯಣ್ಣ, ರಾಧಿಕಾ, ಆಮೇಲೆ ಐಸು ಆಡತ್ತಾರ. ನಮ್ಮ ಆಯಿನೂ ನಮ್ಮ ಆಯಿ ಬಿಡಕ್ಕೆ ಹೋಗ್ಯಾಳ್ರಿ. ಆಯಿ ಬಂದಿಳಲ್ರಿ, ಊರಿಗೆ ಹೋದಳ್ರಿ ಜಸ್ಟ್ ಇನ್ನಾಗ ಆಯಿ ಹೋಗ್ತೀನಿ ಅಂತೇಳಿ. ಅದಕ್ಕೆಲ್ಲಾಗ ಇವರು ಆಟ ಆಡಾಕತ್ತಾರ್ರಿ. ರಚ್ಚುಗುನು ತೊಗೊಂಡು ಹೋಗ್ಯಾಳ ಆಯಿ, ತೊಗೊಂಬರ್ತೀನಿ ಬರಕ್ಕಳಿಗೆ ಅಂತೇಳಿ. ನಮ್ಮ ಆಯಿ ಬರ್ರಿ ನಮಗೆ ತಿನ್ನಕ್ಕೆ ಏನಂತಂದ ಅಂತೇಳಿ. ನಮ್ಮ ಆಯಿ ಎಲ್ಲ ಕಿರ್ಲಾಕಿಲ್ರಿ, ಬರಕಳಗ ಏನ್ರಿ ತಿನ್ನಕ್ಕೆ ತೊಗೊಂಡೇ ಬರ್ತಾರ ಅವರು.
ನೋಡ್ರಿ ಇಲ್ಲಿ ಬಾಳಿಕೆ ತಂದಾಳ, ಅರ್ಧ ಖಾಲಿ ಆಗ್ಯಾವ ನೋಡ್ರಿ ತಂದುಗಳಿಗೆ, ಎಲ್ಲ ತಿಂದಾರ. ಆಮೇಲೆ ಒಂದಷ್ಟು ಆ್ಯಪಲ್ ತಂದಾರ್ರಿ, ಅಂದ್ರೆ ಸೇಬು ಹಣ್ಣು ತಂದಾರ ನೋಡ್ರಿ, ಎಷ್ಟು ಲಾಲ್ ಲಾಲ್ ಅದಾವ ಅಂತೇಳಿ. ಒಂದು ತಿಂದಿಲ್ರಿ ಯಾರು, ಅಷ್ಟೇ ಅದಾವ ಇನ್ನ. ಆಮೇಲೆ ಬ್ರೆಡ್ ತಂದಂಗೆ ಕಾಣ್ತಾರ್ರಿ ನೋಡ್ರಿ ಇಲ್ಲಿ. ಬ್ರೆಡ್ ತಂದಾರ, ಬ್ರೆಡ್ಡ ಚಾದಾಗ ತಿನ್ನಕ್ಕೆ ಬರ್ತಾವೆ, ತೆಗ್ದಿಡ್ತೀನಿ ರೀ ಅವಕ್ಕೆ. ನಾವು ಅಲ್ಲಿ ಇಲ್ಲಿ ಇಟ್ಟೆ ಅಂದ್ರೆ ಇರುವಾತವ್ರಿ ಅವಕ್ಕೆ, ಅದ್ರ ಕಲೆಗೆ ಇದು ಮಾಡಿ ತೆಗೆದಿಡ್ಬೇಕಾಗ್ತದೆ ರೀ. ಆ್ಯಪಲ್ಲ, ಬನಾನ, ಆಮೇಲೆ ಬ್ರೆಡ್ ತೊಗೊಬಂದಾರ ನೋಡ್ರಿ. ಇಷ್ಟು ತಿಲ್ಲಕ್ಕೆ ತರ್ತಾರೆ ರೀ ಆಯಿ, ಎಲ್ಲಿ ಭೀ ಬರಲ್ಯಾಕ, ಯಾವಾಗಲೂ ಬಂದ್ರಂದ್ರೆ ತಿಲ್ಲಕ್ಕೆ ತೊಗೊಂಡೇ ಬರ್ತಾರೆ. ಇವಾಗ ಸಂಜೆಳಿಗೆ ಮತ್ತೆ ಲಾಗ್ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಮನ್ಯಾಗ ಕರೆಂಟ್ ಹೋಗೈತೆ ನೋಡ್ರಿ, ಲೈಟ್ ಇಲ್ರಿ. ಅದಕ್ಕೆಲಾಗ ಇವಾಗ ಸಂಜೆಳಿಗೆ 6:30 7 ಆಲಗತ್ತೈತ್ರಿ. ಸೊ ಇನ್ನು ಬೆಳಕದಲ್ರಿ, ಅದಕ್ಕೆಲಾಗೆ ಕರೆಂಟ್ ಇರ್ಲಾರ ಬಟ್ಟೆಕ ಅಡುಗೆ ಏನು ಮಾಡ್ಬೇಕಂತೇಳಿ ಗೊತ್ತಾಗಲಾಗ್ಯದ ರೀ. ಮಾಮ ಆಯಿ ಎಲ್ಲರೂ ಹೊರ್ಗೆ ಹೋಗ್ಯಾರ್ರಿ. ಅದಕ್ಕೆಲಾಗ ಅವ್ರು ಬರ್ನ ಏನು ಮಾಡ್ಬೇಕಂತೇಳಿ ಅವ್ರಿಗೆ ಕೇಳಿ ಮಾಡ್ಬೇಕನ್ನತ್ತೀನಿ ರೀ. ಯಾಕಂದ್ರೆ ಆಯಿ ನಾವು ಮಾಡಿದ ಅವಾಗ ಅವಾಗ ಅನ್ನ ಸಾರು ಮಾಡ್ತೀವಿ, ಅನ್ನ ಸಾರು ಉಣಲ್ಲಲ್ರಿ ಜಾಸ್ತಿ ಆಯಿ. ಅದ್ರ ಕಲೆಗೆ ಆಯಿ ಕೇಳಿ ಏನ್ರ ಮಾಡ್ಬೇಕನ್ನತ್ತೀನಿ ರೀ ನಾನು. ಆಯಿ ಆಗಳತ್ತೇಳಿ ನಮ್ಮ ಆಯಿಗೆ ಬಿಡ್ಲಕ್ಕೆ ಹೋದಾಕಿನ ಬಂದಿಲ್ಲ ರೀ ಆಯಿ ಹೊಳ್ಳಿ, ಯಾವಾಗ ಬರ್ತಾಳೇನೋ. ಮಾಮನೂ ಫೋನ್ ಹಚ್ಚಿ ಕೇಳ್ಬೇಕು ರೀ ಅವರು ಯಾವಾಗ ಬರ್ತಾರ ಅಂತೇಳಿ. ರಾಧಿಕಾ ರಾಯಣ ಎಲ್ಲರೂ ಇಲ್ಲೇ ಆಡ್ಲಕತ್ತಾರ. ರಚ್ಚುಗಂತ್ರ ಆಯಿ ಯಾವಾಗ ಒಯ್ದಾಳಲ್ರಿ, ವಾಪಸ್ ತಂದಿಲ್ಲ. ಅವರು ಆಡತ್ತಾರ. ಲೈಟ್ ಬರ ನಾನು ಅಡುಗೆ ಮಾಡ್ಬೇಕು ರೀ. 2-3 ದಿನ ಐತ್ರಿ ಲೈಟ್ 3ಕ್ಕೆ 4ಕ್ಕೆ ಹೋತಾವ, ಹೋದವು ಅಂದ್ರೆ ಐತ್ರಿ 7ಕ್ಕೆ 8ಕ್ಕೆ ಬರ್ತಾವ್ರಿ ಲೈಟ್ ಮನ್ಯಾಗಂತ್ರು ಇವಾಗಂತ್ರು. ಅದಕ್ಕೆಲಾಗೆ ಏನು ಮಾಡ್ಬೇಕಂತೇಳಿ ಮಾಡತ್ತೀನಿ ರೀ ನಾನು. ಲೈಟ್ ಬರ್ನ ಅಡುಗೆ ಮಾಡ್ತೀನಿ ರೀ ಇವಾಗ. ನೋಡಿರಲ್ಲ ನಮ್ಮ ಆಯಿ ತಿನ್ಲಿಕ್ಕೆ ಏನೇ ಅಂತಂದ ಅಂತೇಳಿ, ಯಾವಾಗಲೂ ಬಂದ್ರು ಅಂದ್ರೆ ಅಷ್ಟೇ ತೊಗೊಂಬರ್ತಾಳ್ರಿ. ಅಲ್ಲಿ ಆಪ್ರೇಷನ್ ಮಾಡ್ಕೊಂಡ್ರ ಅಂತೇಳಿ ಮಾತಾಡ್ಸಕ್ಕೆ ಬಂದಾಳ್ರಿ. ಹಾಗೆ ಇಲ್ಲೂ ಹೋಗಿ ಬರ್ಬೇಕಂತೇಳಿ ಇಲ್ಲೂ ಬಂದಾಳ್ರಿ. ನಾವು ನೀರು ತರತ್ತಿದ್ದೇವು, ಆಯಿ ಬಂದಳ್ರಿ. ಬರ್ನ ನನಗಂತ್ರೂ ಇದನ್ನೇ ಇತ್ತು, ಯಾಕಂದ್ರೆ ಯಾವಾಗಾರ ಒಮ್ಮೆ ಬರ್ತಾಳ್ರಿ ಆಯಿ, ಬರಲ್ರಿ ಆಕಿ, ದೌಂತಿಗತ್ ಹೋತಾಳಲ್ರಿ. ಜಾಸ್ತಿ ಸೊಗಡು ಸಿಗಲ್ರಿ ಆಕಿ, ಡೈಲಿ ದೌಂತಿಗೆ ಹೋತಾಳ. ಅದಕ್ಕೆಲ್ಲ ಬಂದಾಳಲ್ರಿ. ನನಗೆ ಭಾಳ ಅಂದ್ರೆ ಭಾಳ ಇದು ಆಗಿತ್ತು ರೀ, ಇವಾಗ ಬಂದಾಳ ಅಂತೇಳಿ. ಬಂದಳು, ಊಟ ಮಾಡಂದ ಏನು ಮಾಡಂದ ಏನು ಮಾಡಿಲ್ರಿ, ಹಾಗೆ ಹೋದಳು. ಬರೀ ಚಾ ಕುಡಿದು ಮಾಡಿ ಅಲ್ಲಿ ಊಟ ಮಾಡಿದೆ ಅಂದಳು. ಅಲ್ಲಿ ಯಾರೋ ಬೀಗರ್ದಾಗೆ ಆಗ್ಬೇಕ್ರಿ, ಆಪ್ರೇಷನ್ ಮಾಡ್ಕೊಂಡರತ್ತ ಮಾತಾಡ್ಸಕ್ಕೆ ಬಂದೇವ್ರಿ ಆಯ್ನು. ಅಲ್ಲೇ ಊಟ ಮಾಡೀನಿ ಒಲ್ಲತ್ತೆ ಅಂದಳು. ಅದ್ರ ಕಲೆಗೆ ಬರೀ ಚಾ ಕುಡಿದು ಮಾಡಿ ಹೋದಳ್ರಿ. ಏನು ಮಾಡೋದಾಗಲಿಲ್ಲ, ಬುತ್ತಿ ಕಡ್ದೆಲ್ಲ ಮಾಡ್ದೆ ನಾನು. ಚಾ ಮಾಡಿ ಕರೆ ಕಳಿಸಿದ್ರಿ ಆಯಿನು. ಹೋದಳ್ರಿ ಆಯಿ. ಯಾವಾಗಾರ ಒಮ್ಮೆ ಬರ್ತಾಳಲ್ರಿ, ಅದಕ್ಕೆ ಚಾ ಆತ ಮಾಡಿ ಇದು ಮಾಡಿದ್ರಿ ನಾನು. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ ಆಯಿ ಬಂದಿದ್ಕೆ. ಯಾವಾಗಾರ ಒಮ್ಮೆ ಬರ್ತಾಳ್ರಿ ಆಯಿ ಭಾಳ ದಿನದ ಮೇಲೆ. ಸೊ ನಾವು ದೇವ್ರ ಏನರ ಮಾಡ್ದೇವು ಅಂದ್ರೆ ಬರ್ತಾಳ್ರಿ, ಸುಮ್ ಸುಮ್ಕೆ ಬರಂಗಿಲ್ಲ. ಈಗ ಅಲ್ಲಿ ಬಂದಾಳ ಅಂತೇಳಿ ಬಂದು ಹೋದಳ್ರಿ ಇವಾಗ ಆಯಿ. ನೋಡಿದ್ರಲ್ರಿ ನಮ್ಮ ಆಯಿ ಇಬ್ರು ಹೆಂಗಾರ ಅಂತೇಳಿ, ಅವಳಿ ಜೋಳಿನೇ ಅದಾರ ನೋಡ್ರಿ ಇಬ್ರು.